ಸ್ನೇಹಿತರೆ, ಇಂದು ಡಿಸೆಂಬರ್ ಏಳನೇ ತಾರೀಕು ಭಾನುವಾರದ ದಿನ ಮಾರ್ಗಶಿರ ಮಾಸ ಇದೆ. ಈ ಮಾರ್ಗಶಿರ ಮಾಸದ ಜೊತೆಗೆ ಈ ದಿನ ಆರಿದ್ರ ನಕ್ಷತ್ರ ಇದೆ. ಈ ದಿನ ಶಿವನನ್ನು ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಪ್ರಕಾರದಲ್ಲಿ ಶಿವನಿಗೆ ಇದನ್ನು ಸಮರ್ಪಿಸ್ತಾರೋ ಅಂಥವರಿಗೆ ನೂರು ಶಿವರಾತ್ರಿ ಆಚರಿಸಿದಂಥ ಪುಣ್ಯ ಫಲ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಆರಿದ್ರ ನಕ್ಷತ್ರವನ್ನು ಕಡೆಗಣಿಸಿ ಅದೃಷ್ಟವನ್ನು ಕಳೆದುಕೊಳ್ಬೇಡಿ ಅಂತಾರೆ ಪಂಡಿತರು ಕೂಡ ಹೇಳ್ತಾರೆ. ಈ ದಿನ ಡಿಸೆಂಬರ್ ಏಳು ಆರಿದ್ರ ನಕ್ಷತ್ರ ಇರುವಂತಹ ದಿನ. ಸಾಕ್ಷಾತ್ ಶಿವನೇ ಯಾರು ನನ್ನನ್ನು ಮಾರ್ಗಶಿರ ಮಾಸದಲ್ಲಿ ಆರಿದ್ರ ನಕ್ಷತ್ರದ ದಿನ ಪೂಜಿಸ್ತಾರೋ ಅವರು ನನ್ನ ಪುತ್ರನಾದ ಸುಬ್ರಹ್ಮಣ್ಯನಿಗಿಂತಲೂ ಹೆಚ್ಚು ಪ್ರಿಯವಾಗ್ತಾರೆ ಎಂದು ಹೇಳಿದ್ದಾರೆ. ಈ ದಿನ ಯಾವ ಕೆಲಸಗಳನ್ನು ಮಾಡಿದರೆ ಅದೃಷ್ಟ ಕೂಡಿ ಬರುತ್ತೆ, ಹಣೆ ಬರಹವೇ ಬದಲಾಗುತ್ತೆ, ಜೀವನದಲ್ಲಿ ಏಳಿಗೆಯನ್ನು ಕಂಡುಕೊಳ್ತೀವಿ, ಈ ಪ್ರಕಾರದಲ್ಲಿ ಯಾವ ಯಾವ ಪ್ರಕಾರದಲ್ಲಿ ಪೂಜಿಸಬೇಕು, ಏನನ್ನ ಮಾಡಬೇಕು, ಶಿವನಿಗೆ ಏನನ್ನ ಅರ್ಪಿಸ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆರಿದ್ರ ನಕ್ಷತ್ರವು ಶಿವನ ನಕ್ಷತ್ರವಾಗಿದೆ. ಈ ನಕ್ಷತ್ರ ಬರುವ ದಿನದಂದೇ ಕೈಲಾಸದಿಂದ ಆದಿಶಂಕರಾಚಾರ್ಯರು ತಂದಂತಹ ವಿಗ್ರಹ, ಅಂದರೆ ಚಿದಂಬರದಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಲಿಂಗ ಅದು. ಈ ಮೋಕ್ಷ ಲಿಂಗಕ್ಕೆ ಅಂದರೆ ನಟರಾಜನಿಗೆ ಅಭಿಷೇಕ ನಡೆಯುತ್ತೆ. ಎಲ್ಲ ಶಿವನ ದೇಗುಲದಲ್ಲೂ ಕೂಡ ಈ ದಿನ ಅಭಿಷೇಕ ಜರುಗುತ್ತೆ. ಈ ಅಭಿಷೇಕವನ್ನು ಬೆಳಗ್ಗೆ ಮೂರರಿಂದ ನಾಲ್ಕು ಗಂಟೆಯ ಸಮಯದಲ್ಲಿ ಮಾಡಲಾಗುತ್ತೆ. ಈ ಅಭಿಷೇಕದ ದರ್ಶನವನ್ನು ಪಡೆದರೆ ಸಾಕು, ಆರಿದ್ರ ಅಭಿಷೇಕ ಎಂದು ಕರೆಯಲ್ಪಡುವ ಈ ಅಭಿಷೇಕ ಮನುಷ್ಯನ ಎಲ್ಲ ದುಃಖ ದುಮ್ಮಾನಗಳನ್ನು ದೂರ ಮಾಡುತ್ತೆ. ಮಾಡಿದ ಸರ್ವ ಪಾಪಗಳನ್ನೆಲ್ಲ ನಾಶ ಮಾಡಿ ಮಾನಸಿಕ ನೆಮ್ಮದಿಯನ್ನು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನೂರು ಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ಯಾವ ಪುಣ್ಯ ಫಲ ನಮಗೆ ಸಿಗುತ್ತೋ ಅದೇ ಫಲವನ್ನು ಆರಿದ್ರ ಅಭಿಷೇಕ ನಮಗೆ ಕೊಡುತ್ತೆ ಎಂದು ನಮಗೆ ಈ ಶಾಸ್ತ್ರಗಳಲ್ಲಿ ಇದನ್ನೆಲ್ಲ ಉಲ್ಲೇಖಿಸಿದ್ದಾರೆ. ನಿಮ್ಮ ಊರಿನಲ್ಲಾಗಿರಲಿ, ನಿಮ್ಮ ಸುತ್ತಮುತ್ತದ ದೇವಾಲಯದಲ್ಲಿ ಈ ಪದ್ಧತಿ ಇಲ್ಲ ಅಂತಂದ್ರೂ ಕೂಡ ಶಿವನ ದೇಗುಲದಲ್ಲಿ ಈ ಪದ್ಧತಿ ಮಾಡೋದಿಲ್ಲ, ಅಭಿಷೇಕ ಮಾಡೋದಿಲ್ಲ ಅಂದರೆ ನೀವೇ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಬೆಳಗ್ಗೆ ಮೂರರಿಂದ ನಾಲ್ಕು ಗಂಟೆ ಒಳಗೆ ಅಭಿಷೇಕ ಮಾಡ್ಬೋದು. ಶಿವನ ಲಿಂಗ ಇಲ್ಲವೆಂದರೆ ಶಿವನ ಫೋಟೋ ನೋಡ್ತಾ ಓಂ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು.
ನಿಮಗೆ ಸಾಧ್ಯವಾದರೆ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಕಬ್ಬಿನ ಹಾಲಿನ ಅಭಿಷೇಕವನ್ನು ಮಾಡಿ. ಈ ದಿನ ಶಿವನಿಗೆ ಮಾಡುವ ಅಭಿಷೇಕದಿಂದ ಸಿಗುವ ಫಲವನ್ನು ವರ್ಣಿಸಲು ಸಾಧ್ಯವಿಲ್ಲ ಎಂದು ಪಂಡಿತರು ಹೇಳ್ತಾರೆ. ಕಣ್ಣಿನಿಂದ ನೋಡಲೂ ಸಾಧ್ಯವಿಲ್ಲವೆಂದು ಪುರಾಣಗಳಲ್ಲೂ ಕೂಡ ತಿಳಿಸಿದ್ದಾರೆ. ಈ ದಿನ ಶಿವನ ದೇವಾಲಯದಲ್ಲಿ ನಂದೀಶ್ವರನ ಮೂಲಕ ಶಿವನನ್ನ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ನಂದೀಶ್ವರನ ಕೋಡಿನ ಸಂಧಿಯಲ್ಲಿ ಶಿವನನ್ನ ದರ್ಶನ ಯಾರೆಲ್ಲ ಮಾಡ್ತಾರೋ ಅವರಿಗೆ ಕೋರಿಕೆಗಳು ನಂದೀಶ್ವರನ ಮೂಲಕ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಬೆಳಗಿನ ಜಾವ ಮೂರರಿಂದ ನಾಲ್ಕು ಗಂಟೆಯೊಳಗೆ ಶಿವನಿಗೆ ಅಭಿಷೇಕ ಮಾಡಲು ಸಾಧ್ಯವಿಲ್ಲದಿದ್ದರೂ ವಿಭೂತಿಯನ್ನು ಈ ದಿನ ಸ್ಪರ್ಶ ಮಾಡಿ ಓಂ ನಮಃ ಶಿವಾಯ ಎಂದು ಹೇಳ್ಕೊಳ್ಬೇಕು. ಮನೆಗೆ ಹತ್ತಿರದಲ್ಲಿ ಬಿಲ್ವಪತ್ರೆ ಮರವಿದ್ದರೆ ಆ ಮರವನ್ನು ಸ್ಪರ್ಶ ಮಾಡಬೇಕು ಮತ್ತು ಪ್ರದಕ್ಷಿಣೆ ಮಾಡಬೇಕು. ಈ ಪ್ರದಕ್ಷಿಣೆ ಮಾಡುವಂಥ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅಥವಾ ಶಿವಾಯ ನಮಃ ಎಂದು ಹೇಳ್ತಾ ಶಿವನಾಮ ಸ್ಮರಣೆ ಮಾಡಬೇಕು. ಶಿವನಿಗೆ ಪ್ರಿಯಕರವಾದಂಥದ್ದು ಕಣಗಲೆ ಪುಷ್ಪ. ಕಣಗಲೆ ಪುಷ್ಪವನ್ನು ಯಾರೆಲ್ಲ ಶಿವನಿಗೆ ಅರ್ಪಿಸ್ತಾರೋ ಅಂಥವರಿಗೆ ಯೋಗ ವೃದ್ಧಿಯಾಗತ್ತೆ. ಈ ದಿನ ಕಣಗಲೆಯನ್ನು ನೀರಿನಲ್ಲಿ ನೆನೆಸಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮ್ಮೆಲ್ಲ ಆರ್ಥಿಕ ಸಂಕಷ್ಟಗಳು ಕೂಡ ದೂರವಾಗುತ್ತೆ, ಮುಕ್ತಿ ದೊರೆಯುತ್ತೆ. ಮೈ ತುಂಬ ಸಾಲ ಮಾಡಿಕೊಂಡಿದ್ರೆ ಕೈನಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂದರೆ ಈ ದಿನ ಭಾನುವಾರ ಆರಿದ್ರ ನಕ್ಷತ್ರದ ದಿನ ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲಿ ತಪ್ಪದೇ ಈ ಕೆಲಸವನ್ನು ಮಾಡಿ. ಶಿವನು ಜನಿಸಿದ ನಕ್ಷತ್ರ ಆರಿದ್ರ ನಕ್ಷತ್ರ. ಈ ದಿನ ಶಿವನನ್ನ ಒಲಿಸಿಕೊಳ್ಳಲು ಶಿವನಿಗೆ ಸಂಬಂಧಿಸಿದ ಎಲ್ಲ ದೇವರುಗಳ ಅಥವಾ ಪೂಜೆಯನ್ನು ಮಾಡಿ, ದರ್ಶನವನ್ನು ಮಾಡಿ ಅಥವಾ ಪೂಜೆಯನ್ನು ಮಾಡಿ, ಮರೆಯದೆ ಮಾಡಬೇಕು. ಶಿವನ ಅನುಗ್ರಹ ಸಿಗಬೇಕು ಅಂದರೆ ಶಿವನಿ ಶಿವನ ಮಡದಿಯಾದ ಪಾರ್ವತಿ ದೇವಿಯನ್ನು ಈ ದಿನ ದರ್ಶನ ಮಾಡಬೇಕು. ಅಂದರೆ ದುರ್ಗೆಯ ನಾನಾ ಅವತಾರವಾದ ಚಾಮುಂಡೇಶ್ವರಿ, ಚೌಡೇಶ್ವರಿ, ಗ್ರಾಮ ದೇವತೆ, ಕಾಳಿ ದೇವತೆ, ದುರ್ಗಾ ಸ್ವರೂಪ ದೇವಿ ಆಲಯ ಯಾವುದೆಲ್ಲ ಇರುತ್ತೋ ಆ ದೇವಿ ಆಲಯಕ್ಕೆ ಹೋಗಿ ದರ್ಶನ ಮಾಡಿ ಅಲ್ಲಿ ನೀವು ಶಿವನಾಮ ಸ್ಮರಣೆಯನ್ನು ಮಾಡಬೇಕು. ಶಿವಪುತ್ರರಾದ ಗಣೇಶ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದು ನಿಮ್ಮೆಲ್ಲ ಕೋರಿಕೆಗಳು ಕೂಡ ನೆರವೇರಿಸ್ಕೊಳ್ಬೋದು. ಕೋರಿಕೆಗಳನ್ನು ನೆರವೇರಿಸು ತಂದೆ ಅಂತ ಈ ದಿನ ನೀವು ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಎಲ್ಲ ಕೋರಿಕೆಗಳು ನೆರವೇರುತ್ತೆ. ಓಂ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಂಡ್ರೆ ಕಷ್ಟಗಳು ಶಿವನ ಕೃಪೆಯಿಂದ ದೂರವಾಗುತ್ತೆ. ಶಿವನಿಗೆ ಮಹಾಶಿವರಾತ್ರಿ ಎಷ್ಟು ಪ್ರಿಯವಾಗಿದೆಯೋ ಅಷ್ಟೇ ಪ್ರಿಯವಾದಂಥ ದಿನ ಈ ಆರಿದ್ರ ನಕ್ಷತ್ರ ಬಂದಿರುವಂತಹ ದಿನವಾಗಿದೆ.
ಶಿವನಿಗೆ ಸಂಬಂಧಿಸಿದ ನಂದಿ ಅಂದರೆ ಗೂಳಿ ಅಥವಾ ಎತ್ತುಗಳು ಮನೆಯ ಸಮೀಪದಲ್ಲಿದ್ದರೆ ಅವುಗಳಿಗೆ ಆಹಾರವಾಗಿ ತಿನ್ನಲು ಬಾಳೆಹಣ್ಣು ಅಥವಾ ವಿವಿಧ ಹಣ್ಣುಗಳನ್ನು ಕೊಟ್ಟು ಶಿವನನ್ನು ಕೇವಲ ಒಂದು ಸಲ ಮನಸ್ಸಿನಲ್ಲಿ ಸ್ಮರಿಸಿದರೆ ಸಾಕು, ಶಿವನ ಕೃಪೆಯಿಂದ ನಿಮ್ಮ ಆಗದೇ ಇರುವ ಕೆಲಸಗಳೂ ಕೂಡ ಆಗುತ್ತೆ. ಉದ್ಯೋಗ, ಹಣ, ಆರೋಗ್ಯ, ವ್ಯಾಪಾರದ ಕೋರಿಕೆಗಳು ನೆರವೇರುತ್ತೆ. ಮೊಟ್ಟ ಮೊದಲ ಬಾರಿಗೆ ಶಿವನನ್ನು ಲಿಂಗ ಸ್ವರೂಪದಲ್ಲಿ ಪೂಜಿಸಿ ಅಭಿಷೇಕ ಮಾಡಿದ ದಿನವೇ ಈ ಮಾರ್ಗಶಿರ ಮಾಸದ ಆರಿದ್ರ ನಕ್ಷತ್ರದ ದಿನವಾಗಿದೆ. ಐಶ್ವರ್ಯವನ್ನು ನೀಡುವವನೇ ಈಶ್ವರನಾಗಿದ್ದಾನೆ. ಆದ್ದರಿಂದ ಈ ದಿನ ಆದಷ್ಟು ಶಿವಲಿಂಗ ದರ್ಶನ ಮಾಡಲು ಪ್ರಯತ್ನ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯವಾಗದಿದ್ದರೂ ಈ ದಿನ ಯಾವುದೇ ಸಮಯದಲ್ಲಿ ಶಿವಲಿಂಗದ ದರ್ಶನ ಮಾಡಿದರೂ ಕೂಡ ಒಳ್ಳೆಯದಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಬ್ರಹ್ಮ ಬರೆದ ಹಣೆಬರವನ್ನು ಕೂಡ ಶಿವನು ಬದಲಿಸ್ತಾನಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಈ ದಿನ ಭಕ್ತಿಯಿಂದ ನಿಸ್ವಾರ್ಥದಿಂದ ಒಳ್ಳೆಯದಾಗಬೇಕು ಎಂದು ಕೇಳಿಕೊಳ್ಳುವುದರ ಜೊತೆಗೆ ಮನಸಾರೆ ಶಿವನಿಗೆ ಪ್ರೀತಿಯಿಂದ ಪೂಜೆ ಮಾಡಿ. ಆರಿದ್ರ ನಕ್ಷತ್ರದ ದಿನ ಶಿವನಿಗೆ ಪೂಜಿಸಿದರೆ ಯಾವ ಫಲ ಸಿಗುತ್ತದೆ ಎಂದು ಈ ಲೀಲೆಯನ್ನು ಕೇಳಿದರೆ ಅದೆಷ್ಟೋ ಪುಣ್ಯಫಲ ಸಿಗುತ್ತದೆ ಎಂದು ಹೇಳಲಾಗಿದೆ. ಈ ದಿನ ಶಿವನಿಗೆ ತೆಂಗಿನಕಾಯಿ ದೀಪಾರಾಧನೆ ಮಾಡಿದರೆ ನಿಮ್ಮ ಸಂಕಷ್ಟಗಳು, ಸರ್ವದೋಷಗಳು, ಗ್ರಹದೋಷಗಳು ಕೂಡ ನಿವಾರಣೆಯಾಗುತ್ತೆ. ದೇವಾಲಯದ ಆವರಣದಲ್ಲಾಗಿರಲಿ ಅಥವಾ ಮನೆಯಲ್ಲಾಗಲಿ ಈ ದಿನ ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್.